ಆಕಾಶವೇ ಬೀಳಲಿ ಮೇಲೆ, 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 ಆಕಾಶವೇ ಬೀಳಲಿ ಮೇಲೆ. ಯಾಕ ಇಲ್ಲ ಕುಂತ್ಯಾ ಬಂಗಾರಿ? ಮನಿ ಬಿತ್ತ ನಮ್ದು.
ಮನಿ ಬಿದ್ದೈತೆ? ಯಾರ್ಯಾರ ಫಲ ತಂದು ಕೊಡ್ತಾರ ಅಂತ ಕೂತೀನಿ.
ಉಪ್ಪಿಟ್ಟು ಮಾಡಿಸಿ ತಂದಿಟ್ಟಾರ, ತಿನ್ನವಲ್ರಿ ನಿಮ್ಮ.
ಚಾ ಕಡ್ದೈತೆ.
ಚೋಳ್ ಕಡಿತು ಬಂಗಾರಿ, ನಿನಗೆ ಚೋಳ್ ಕಡಿಯು ಬದ್ಲಿ ಚಲೋದು ಒಂದು ನಾಗರ ಸಾಂಪ ಕಚ್ಚಿ ಬಿಟ್ಟಿದ್ರ.
ನಾ ಕಟ್ಸತ್ಮೇಲೆ ನೀನ್ ಎರಡನೇ ಮದ್ವಿ ಮಾಡ್ಕೋಬೇಕು ಅನ್ಕೊಂಡಿರೋದಲ್ಲ?
ಅಯ್ಯಪ್ಪ, ಎಲ್ಲಿ ಮದುವೆ ಮಾರಾಯ? ಮದುವೆ ಅಂದ್ರೆ ಮುರಿದ್ ನುಂಗು ದೆವ್ವ ಅಂತ ನಮಗೆ ಯಾವಾಗೂ ಗೊತ್ತಾಯ್ತು. ಈಗ ಹೆಂಡತಿ ಸತ್ತು ಗಂಡ ಪರದೇಶ ಆಗಿ ಉಳಿದ್ರ ಅಂತೂರ್ ಬೆಂತೂರಾಗ ಸುತ್ತಮುತ್ತಲು ಹಳ್ಳ್ಯಾಗ ಒಂದು ಹೊಸ ಕಾಯ್ದೆ ಮಾಡಿ ತಿಂಗಳ ಮನೆಗೆ ಐದೈದು ರೊಟ್ಟಿ ಕೊಡ್ತಾರ. ಎಲ್ಲಾರ ಮನೆಗೆ ರೊಟ್ಟಿ ಹೋಗಿ ಇಸ್ಕೊಂಡ್ ಬಂದು ಯಾವ್ದಾರ ಒಂದು ಗುಡಿಯಾಗ ಕುಂತ ಆರಾಮ್ ತಿಂತಿದ್ದೆ. ಯಾಕೆ ಬೇಕಿ ಹಾಳ ಸಂಸಾರ?
ಸಾಯಕತ್ತಾಳ. ಇವಾಗ ರೊಟ್ಟಿ
ಅಂದ್ರ ಮಂದಿ ಕಾಯಿ ಚುಚ್ಚಿಸ್ಕೊಂಡು ಬಾ ಆಳ್ಬೇಕನ್ನ ಹೋಗ.
ವಿಶಾಲವಾದ ವಾತಾವರಣದ, ಕೆಂಪನ ಕಲ್ಲದ, ಅದ್ರ ಮ್ಯಾಗ ಚೆಲ್ಲಿತು, ಪಾಯಸ ಚೆಲ್ಲಿತು.
ಯಾಕೋ? ನೀ ಚೀರುದು ಒಂದು ಸೆಕೆಂಡ್ ಲೇಟ್ ಆಗಿದ್ರೆ ನೀನ್ ಕಲರ್ ಚೇಂಜ್ ಮಾಡಿ ಬಿಡ್ತಿದ್ದಿ.
ಯಾಕ ಬಂಗಾರ, ಮನಿ ಬಿದ್ದದನ?
ಅಲ್ಲೇ ಬಂದ್ ನಿಂತ ಚೋಳಿ ಯಾರನ್ನಾರ ಕೇಳಿ ಕಡಿತಾವ ನಾವು. ಏ ಪಂಡಿತ, ನೋಡ್ ಚಂದಾಗ.
ಬಂಗಾರು, ಇದು ಹೆಂಗಾತು ಬಂಗಾರು?
ಸ್ಟೋರಿ ಹೇಳಿ, ಸ್ಟೋರಿ ಹೇಳಿ.
ಹೆಂಗಾತಂತ ಕೇಳ್ತೀರಲ್ರಿ? ಇವಾಗ ಐತ್ ನೋಡ್ರಿ ಇದು. ಇದ್ರ ಜೊತೆಗೆ ಜಗಳ ಆಡ್ತೀನ್ರಿ.
ದಿವಸ ಇರ್ತದ ನಮ್ ಜಗಳ ಏನ್ ಹೊಸಾದು?
ಆದ್ರೂ ನಿನ್ನೆ ಬಾಳ ಜಗಳ ಆಡ್ತೀನ್ರಿ. ಜಗಳ ಆಡ್ದ ನನ್ ಹೊಟ್ಟಾಟ ಏನೇನು ತಿನ್ನಂಗಿಲ್ರಿ.
ಹ್ಮ್, ಒಟ್ಟ ಏನು ತಿನ್ನುದಿಲ್ಲ. ಜಗಳ ಆತಂದ್ರೆ ಏನು ತಿನ್ನುದಿಲ್ಲ.
ಏನೇನೋ ಇಲ್ಲ.
ಉಪವಾಸ ರೀ.
ಉಪವಾಸ.
ಉಪವಾಸ.
ಒಂದ 1 ಕೆಜಿ ಉಪ್ಪಿಟ್ಟು ತಿಂದಿನ್ರಿ.
ಉಪವಾಸ, ಉಪವಾಸ ಅದು, ಉಪವಾಸ.
1 ಕೆಜಿ ಉಪ್ಪಿಟ್ಟು.
ಉಪವಾಸ.
ಉಪವಾಸ.
ಎಲ್ಲ ಮತ್ತ ಸಂಕಟ ಆಗತ್ರಿ.
ಸಂಗ್ ಸಂಗ್.
ಅದನ್ನ ತಿಂದು ಸಂಕಟ ಆತಂತ.
ತಿಂದು ಸಂಕಟ ಆತ್ರಿ. ಎರಡೆರಡು ಡಜನ್ ಬಾಳೆ ತಿಂದಿನ್ರಿ.
ಉಪವಾಸ, ಉಪವಾಸ ಅದು.
ಎರಡು ಡಜನ್ ಬಾಳೆಹಣ್ಣು ಉಪವಾಸ.
ಮತ್ತು ನಿದ್ದಿನ ಹತ್ಲಿಲ್ರಿ ನನಗ.
ಹ್ಮ್.
ಮತ್ತ 2 ಕೆಜಿ ಪೇಡೆ ತಿಂದಿನ್ ನೋಡ್ರಿ.
ನಿಮ್ಮವ್ರು ನೀವು ಮನುಷ್ಯರ ಮಕ್ಕಳ ಹೌದಲ್ಲ?
ಅಲ್ಪ ಆಕಿ.
ಯಾಕಳಂಗ ತಿಂದು ಮಾತು ಉಪವಾಸ ಉಪವಾಸ ಅಂತಾರೆ ಇವರು.
ಅಲ್ರಿ, ನಾ ಏನ ಅನ್ನ ಊಟ ಮಾಡಿದ್ನ್ಯಾ, ಏನ್ ರೊಟ್ಟಿ ಉಂಡಿನಿ, ಏನ್ ಚಪಾತಿ ತಿಂದಿನ್ರಿ?
ಏ, ಏನು ತಿಂದಿಲ್ಲ ಬಿಡು ನೀ.
ಏನೇನು ತಿಂದಿಲ್ರಿ.
ಮನುಷ್ಯರು ತಿನ್ನೋದು ಏನೇನು ತಿಂದಿಲ್ಲ.
ಗೋಪಾಲ್ಡು ತಿನ್ರಿ, ನಿದ್ದಿನ ಹತ್ತಿಲ್ರಿ ನನಗ.
ಏ, ಹೆಂಗ ಹತ್ತತಿ ನಿದ್ದೆ?
ನಿದ್ದೆ ಹತ್ಲಿಲ್ಲ.
ಏ?
ಇಲ್ಲ ಐತ್ ನೋಡ್ರಿ, ಇವ್ ನನ್ ತಿನ್ನಾಕ ಏನಾರ ತಂದಿಟ್ಟೈತಂತ ನೆಲ ಮೇಲೆ ಇಟ್ಟಿದ್ದೀನ್ರ.
ಹ್ಮ್?
ಒಲಿ ಮೇಲೆ ಕಾಲಿಟ್ಟು ನೆಲಕ್ ಕೈ ಹಾಕಿದೀನ್ರಿ, ಪಟ್ ಅಂತ ಹೊಡಿತು.
ಏ ಏ ಏ ಅರಣ್ಯ ಪಂಡಿತ, ಏನ್ ಮಾಡಕತ್ತಿ ಅಲ್ಲಿ?
ಸಮಾಧಾನ ಮಾಡತ್ತೀನ.
ಚಿಕ್ಕ ಬಡನಿ ಅಲ್ಲಿ ಕೈ ಬಿಡು ಹೇಳ್ತಾನೆ. ಹಂಗ ಸ್ವಲ್ಪ ದೂರ ನಿಂತು ಸಮಾಧಾನ ಮಾಡು. ಏ, ಅದು ಕಡ್ದಿಟ್ಟು ಏಟು, ನೀ ಅಳತಿ ಏಟು, ನಿಮ್ಮ ಅವನ ಎಲ್ಲಿ ಮಠ ಏರೈತಿ?
ಇಲ್ಲಿ ಮೊಣ್ಕಾಲ್ ಮಟ್ಟ ಇರೈತಿ.
ಕುತ್ತಿಗೆ ಮಠ ಇರ್ಲಿ, ಸುಮ್ಮಿದ್ದು ಬಿಡು ನೀ ಹೇಳ್ತಾನೆ. ಆಮೇಲೆ ಹೋಯ್ತು, ಆಮೇಲೆ ಹೋಯ್ತಾನೆ ಆಸ್ಪತ್ರೆಗೆ.
ಕುತ್ತಿಗೆ ಮಠ ಏರಿ ಸಾಯ್ ಅಂತನವ. ಬಂಗಾರು, ಏ ಬಂಗಾರ, ಆ ಚೇಳು ಹೆಂಗಿತ್ತು ಬಂಗಾರು?
ಹೋದೆ.
ಅಯ್ಯೋ, ಹಾ.
ಹೊಡ್ದಿತ್ತು ನೋಡ್ರಿ.
ಇಷ್ಟು ದೊಡ್ಡದು.
ಹ್ಮ್, ಇಷ್ಟು ದೊಡ್ಡದಿತ್ತಂತ.
ಓ,
ಅವು ಏನ್ರಿ, ಕೊಂಡಿ ಎತ್ಕೊಂಡ್ ಬರ್ತಾವು, ಕಟ್ಟದ ಹೋಗಿ ಬಿಡ್ತಾವ.
ಊಟ ಬಂದಿತ್ತು ಮತ್ತ.
ಸೈಡಿಗೆ ಏನ್ರ ಹೆಬ್ಬುಲಿ ಕಟಿಂಗ್ ಮಾಡಿಸಿತ್ತ?
ಇಲ್ಲ, KGF ದಾಡಿ ಬಿಟ್ಟಿತ್ತು.
ಬಿಟ್ರು ಬಿಟ್ರು.
ಚೋಳ ಕಡ್ದು ಸಾಯಕತ್ತಾಳ, ದಾಡಿ ಕಟಿಂಗ್ ಮಾಡಿಸಿತ್ತಾನೋ ಅದು ಮಾಡಿಸಿತ್ತಾರ. ಯಪ್ಪ, ಅದು ತಾತ್ಕಾಲಿಕ ಕಡಿಮೆ ಆಗಂಗ ಮಂತ್ರ ಪತ್ರ ಹಾಕ್ತೇನೆ, ಹಾಕೋ ಮರೆ.
ಗೊಂಡ, ಅದು ಭಾರಿ ಬಲಾಢ್ಯವಾದ ಚೇಳು, ಹಾವಿನ ಜೊತೆ ಸರಸವಾಡುವಂತಹ ಚೇಳು.
ಹಾ, ಅದಕ್ಕೆ ಚೋಳಿನ ದೋಸ್ತಿನ ಇಲ್ಲ.
ಈಗ ಅದಕ್ಕೆ ನಾವು ಕನ್ಸಲ್ಟ್ ಮಾಡ್ಬೇಕು.
ಕಣ್ಣು ಸೊಟ್ಟ ಮಾಡ್ತಾನಂತ ಹೆಂಗ ನಿಂದು
ಹಂಗಲ್ಲ, ಕನ್ಸಲ್ಟ್ ಚಿಕಿತ್ಸೆ ಚಿಕಿತ್ಸೆ.
ಕಿಚ್ ಕಿಚ್ ಕ್ಯಾಮ.
3 ತಿಂಗಳ ಮಲ ಮಚ್ಚಿ ಎದುರು ತಿಕ್ಕಬೇಕು. ಗಸ್ ಗಸ್ ಗಸ್.
3 ತಿಂಗಳ,
3 ತಿಂಗಳು ಹೊಟ್ಯಾಗ ಗುಳಿಗೆ ಕೊಡಬೇಕು.
3 ತಿಂಗಳ,
3 ತಿಂಗಳು ಇಂಜೆಕ್ಷನ್ ಮಾಡಬೇಕು.
9 ತಿಂಗಳ ಆತಲ್ಲ, ತೊಟ್ಲ ಬಟ್ಲ ನೀ ತರ್ತೇನ ಆತರ್ಲೆ.
ಏಯ್ ಅನಿಷ್ಟ, ಎಲ್ಲಿ ಬಿಟ್ರೆ ಅಲ್ಲೇ ಬರ್ತೀಯಲ್ವಾ?
ಯಪ್ಪ, ನೀನ್ 9 ತಿಂಗಳ ಆರೈಕೆ ಬೇಡ, ಈಗ ತಾತ್ಕಾಲಿಕ ಕಡಿಮೆ ಆಗ ಒಂದ್ ಮಂತ್ರ ಹಾಕ್ ಸಾಕು.
ಬಂಗಾರ, ಕಣ್ಣಲ್ಲಿ ಕಣ್ಣಿಟ್ಟು ನನ್ನನ್ನೇ ನೋಡು.
ನನ್ನ ಮರೆತು ಬಿಡು.
ಯಾಕ?
ಮತ್ತ ನಿನ್ ನೋಡಕತ್ತೀನಿ, ನಂದೇನೈತೆ
ನಾವು ಮಂತ್ರ ಹಾಕ್ತಿರ್ತೀವಿ, ತದೇಕ ಚಿತ್ತದಿಂದ ನನ್ನನ್ನ ನೋಡ್ಬೇಕು.
ನೋಡು, ತದೇಕ ಚಿತ್ತದಿಂದ ನೋಡು.
ಓ ರಾಮ್ ರೀಮರು.
ಓ ಪಂಡಿತರ, ಮೊದಲೆಲ್ಲರ ಬಸ್ ಸ್ಟ್ಯಾಂಡ್ ಅಂತಲ್ಲಿ ಆಮ್ಲೆಟ್ ಅಂಗಡಿ ಇಟ್ಟಿದ್ರಿ ನೀವು?
ಯಾಕ?
ಏನದ ಹಾಕಿ ಕೊಟ್ಟ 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 ಮಾಡ್ತಿ.
ಮಂತ್ರಾನ ಕುಟ್ಟಿ ಪುಡಿ ಮಾಡಿ ಚಲ್ಲಾಕತಿ.
ಹುಟ್ಟಿ ಚಲ್ಲವ, ಚಲು ಚಲು ಹೋಲೆ.
ಓ ರಾಮ್ ರೀಮರು.
ಏಯ್, ಎಲ್ಲಿ ಚಲ್ತಿ ಹೊರಗ ನೋಡಲೆ, ಎಲ್ಲಿ ಚಲು ಏನು ಹೊರಗೆ ಬಂದ ನೋಡು.
ಇತ್ತಿತ್ಲಾಗಿ ಹೊರಗೆ ಬಿದ್ದಿದ್ದ ಗೊತ್ತಾಗಲಾಗಿತ್ತು ಬಿಡ.
ಅದಕ್ಕ ನಿನ್ನ ಮಂತ್ರ ಹುಸಿ ಅಂಟಾವು, ಚಂದಾಗ ಹಾಕ್ರಿ ಮಂತ್ರ ಹಾಕಂಗೆ.
ಓ ರಾಮ್ ರೀಮರು.
ಇಳಿತಿಲ್ಲ.
ಎಲ್ಲಿಂದ ಇಳಿತೀರಿ?
ಇಳಿಬೇಕದು, ಇಳಿಲಿಲ್ಲ ಅಂದ್ರೆ ಬಿಡೋ ಮಗ ಯಾವ?
ಡಾಕ್ಟರು ಹಂಗ ಅದನ್ನ ಪೇಷಂಟು ಹಂಗ ಐತಿ.
ಓ ರಾಮ್ ರೀಮ್. ಮೂಲ್ಯಾಗ 8 ನಂಬರು, ಮೂಲ್ಯಾಗ 8 ನಂಬರು, ಮೂಲ್ಯಾಗ 8 ನಂಬರು.
ಮೊದಲು 12 ನಂಬರ್ ರೂಮ್ನಾಗ ಇದ್ರಲ್ಲ, ಅಲ್ಲಿ ಕಾಲ್ ಮರಲಿ ಹೊಡೆದು ಬಿಡಿಸಿದ್ರ.
ಅವ್ರ ಯಾಕೆ ಹೊಡಿತಾರ? ಅಲ್ಲಿ ಹುಡುಗರು ಕಿರಿಕಿರಿ ಬಹಳ.
ಅಂದ್ರ ಹುಡುಗರು ಇದ್ದಲ್ಲಿ ಇರುದಿಲ್ಲ ನೀ.
ಏ ಇರೋದಿಲ್ಲ ಬಂಗಾರ. ಮೂಲ್ಯಾಗ 8 ನಂಬರ್,
ಯಪ್ಪ, ಮೊದಲು ಅದನ್ನ ಹಾಕಿ ಹೋಗು, ಆಮೇಲೆ ಇಲ್ಲಿ ಮಂತ್ರ ಹಾಕುವಂತಿ, ಅದನ್ನ ಹಾಕಿ ಬಾ.
ಮೂಲ್ಯಾಗ
ದಿವಸವಾದ್ರ ಅಷ್ಟೇ ತ್ರಾಸ ಆಕತಿ ಅದು, ವಾರಕ್ಕೊಮ್ಮೆ ಹಾಕಿ ಹಂಗ ಹಾಕವು.
ಏಯ್, ಎತ್ಕೋರ?
ಸರ್ಕಾರಿ ಆಸ್ಪತ್ರೆಗೆ ಹೋಗೋಣ ಹೇಳ. ನಮ್ಮಂತ ಬಡವರ ಸಲುವಾಗಿ ಸರ್ಕಾರಿ ಆಸ್ಪತ್ರೆ ಇರೋ, ಹೋಗೋಣ ಹೇಳ.
ಮಲ್ಪಾರ ಹೆದರಿಕೆ ಆಗತ್ತೆ.
ಆ ಅಲ್ಲಿ ಏನ್ ಹೆದರಿಕೆ ಆಕತ್ಲಿ?
ಹೆದರಿಕೆ ಆಗತ್ತ?
ಮನುಷ್ಯರ ಇರ್ತಾರ ಅವರು, ದೇವ್ಗೆ ಬರ್ತಾವ ಏನಲ್ಲಿ?
ಹೋಗ್ಬಿಡು.
ಬಾಬಾ ಹೋಗಂಬ.
ಎತ್ಕೋಬಾರ.
ಯಾರನ್ನ ನನ್ನ ಯಾರ ಎತ್ಕೊಂಡ್ರೆ ಸಾಕಾಗೈತಿ, ನಿನ್ ಯಾರು ಎತ್ಕೋಬೇಕು? ಈಗ ಒಂದ್ ಕೆಲಸ ಮಾಡ, ಗಂಡ ಹೆಂಡತಿ ಇಬ್ರು ಆಟ ಆಡ್ಕೊಂತ ಹೊಂಟಾರ ಅಂತ ತಿಳ್ಕೊಬೇಕು, ಹಂಗ ಹೋಗ್ಬಿಡ. ಆ? ಬಾ, ನಾನು ಇಂಜನ್ನು ನೀನು ಡಬ್ಬಿ. ಎದ್ದೇಳು. ಬಾ. ಟ್ರೈನ್ ಆಟ ಆಡೋಣ. ಹಿಡ್ಕೋ, ಚಾಲು ಮಾಡ್ಲೆ.
ಏನ್ ಮಾಡಕತ್ತೀಯ?
ಟ್ರೈನ್ ಚಾಲು ಮಾಡಕತ್ತೇನಿ, ಏರ್ ಹಿಡ್ದತೆ ಅದು. ತಡಿ.
ಓಯ್ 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 ಓಯ್, ಇದೇನಿದು ಹಿಂದರ್ಸಿ? ಏಯ್, ಅರೆ. ಹಂಗ ಇಲ್ಲ ಇಲ್ಲ.
ಒಮ್ಮೆ ಟ್ರೈನ್ ಯಾಕೆ ಕೂತಿ ಇಲ್ಲ? ಒಮ್ಮಕ್ಳೇ ಮುಂದಕ್ಕೆ ಹೋಗ್ತಾವ ನಾವು.
ಮತ್ತ?
ಸ್ವಲ್ಪ ಓರ್ಲ್ಯಾಪ್ ಮಾಡ್ಬಾರ್ದ, ಸ್ವಲ್ಪ ಹಿಂದಕ್ಕೆ ಬಂದ ಮುಂದಕ್ಕೆ ಹೋಗ್ತಾವ.
ಹೌದೇನಾ?
ಬಾ.
ನಡಿ.